ನಮ್ಮ ಕಮ್ಯುನಿಟಿಯಲ್ಲಿ ಒಗ್ಗಟ್ಟು ಬಯಸ್ತಾ ಇದ್ದೀನಿ. ಇವತ್ತು ಎಲ್ಲಾ ಕಮ್ಯುನಿಟಿಯಲ್ಲೂ ಕೂಡ ಒಗ್ಗಟ್ಟನ್ನ ನಾವು ನೋಡ್ತಾ ಇದ್ದೀವಿ. ನಮ್ಮ ಕಮ್ಯುನಿಟಿ, ನಮ್ಮ ಪ್ರೊಫೆಷನ್ ಏನಂದ್ರೆ, ನಮ್ಮ ಕಮ್ಯುನಿಟಿಯ ಪ್ರೊಫೆಷನ್ನೇ ನಾವು ಶುಭ ಅಶುಭ ಸಮಾರಂಭಗಳಿಗೆ ಒಳ್ಳೆ ಪೂಜಾ ಸಾಮಗ್ರಿಗಳನ್ನ ವ್ಯಾಪಾರ ಮಾಡುವಂತ ಒಂದು ವ್ಯಾಪಾರ ಟ್ರೇಡ್ ನಮ್ದು ಬಲಿಜಿಗರಂದ್ರೆ. ಸೊ ಹಾಗಾಗಿ ಈ ಒಂದು ಏನು ನಮ್ಮ ಕಮ್ಯುನಿಟಿ ಇದೆ, ಇದು ಬಹಳಷ್ಟು ಜನಾಂಗ ಇಡೀ ರಾಜ್ಯದಲ್ಲಿ 47ರಿಂದ 50 ಸಾವಿರಕ್ಕಿಂತ ಹೆಚ್ಚು ಜನಾಂಗ ವಾಸ ಮಾಡಿರ್ತಕ್ಕಂಥ, ಲಕ್ಷ ವಾಸ ಮಾಡತಕ್ಕಂಥ, 50 ಲಕ್ಷಕ್ಕಿಂತ ಹೆಚ್ಚು ಜನ ವಾಸ ಮಾಡತಕ್ಕಂಥ ಒಂದು ಜನಾಂಗ ಆಗಿದೆ. ಈ ಜನಾಂಗ ಅಭಿವೃದ್ಧಿ ಆಗ್ಬೇಕು, ನಮ್ಗೆಲ್ಲ 2A ಸಿಗ್ಬೇಕು, ಚುನಾವಣೆ ನಡಿಬೇಕು. ಎಲ್ಲಾ ಜನಾಂಗದಲ್ಲಿ ಇರುತ್ತೆ. ಯಾವತ್ತು ಪೈಪೋಟಿ ಇದ್ರೇನೆ, ಕಾಂಪಿಟೇಷನ್ ಇದ್ರೇನೆ ಒಂದು ಒಳ್ಳೆ ಬೆಳವಣಿಗೆ ಅನ್ಸುತ್ತೆ. ಬಟ್ ಆದ್ರೂ ಕೂಡ ಇವರೆಲ್ಲ ಒಗ್ಗಟ್ಟಾಗಿ ಚುನಾವಣೆನ ಫೇಸ್ ಮಾಡ್ತಾ ಇದ್ದಾರೆ. ಚುನಾವಣೆ ಚೆನ್ನಾಗಿ ಶಾಂತಿಯುತವಾಗಿ ನಡೀತಾ ಇದೆ. ಗೆಲುವು ಸೋಲು ಅದೆಲ್ಲ ಸಂಘ ಉಳಿಸಿದವ್ರಿಗೆ ಗೆಲುವಾಗುತ್ತೆ ಅಂತೇಳಿ ನಾನು ಬಯಸ್ಕೊಡ್ತಾ ಇದ್ದೀನಿ.
ನೂತನ ಅಧ್ಯಕ್ಷರಿಗೆ ಏನ್ ಹೇಳ್ತೀರಾ ಕಿವಿ ಮಾತು? ಯಾವ ರೀತಿ ಅಭಿವೃದ್ಧಿ ಮಾಡ್ಬೇಕು ಅಂತ?
ಸಂಘವನ್ನ ಕಾಪಾಡಿ. ಇವತ್ತು 450ರಿಂದ 500 ಜನ ಮಕ್ಕಳು, ಕಮ್ಯುನಿಟಿ ಮಕ್ಕಳು, ಇಲ್ಲಿ ಹಾಸ್ಟೆಲ್ ಓದ್ತಾ ಇರ್ತಕ್ಕಂಥ ಮಕ್ಕಳು, ಅವರ ಪರಿಸ್ಥಿತಿ ನೋಡ್ಕೊಂಡು ಇವರೆಲ್ಲ ಒಗ್ಗಟ್ಟಾಗಿ ಆ ಮಕ್ಕಳ ಮುಂದಿನ ಭವಿಷ್ಯಕ್ಕೆ ಅವರೆಲ್ಲ ಒಂದಾಗ್ಬೇಕು, ಒಂದಾಗಿ ಕಮ್ಯುನಿಟಿನ ಕಾಪಾಡ್ಬೇಕು ಅಂತ ಹೇಳಿ ನಾನು ಯಾರೇ ಗೆದ್ರು ಕೂಡ ಅದು ಹೇಳಕ್ಕೆ ಬಯಸ್ತಾ ಇದ್ದೀನಿ. ಇವತ್ತು ಆ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಸಹಾಯ ಮಾಡುವಂತವ್ರು ಯಾರು ಕೂಡ ಇಲ್ಲ. 450ರಿಂದ 500 ಜನ ಮಕ್ಕಳು ಇವತ್ತು ಅವ್ರಿಗೆ ವಿದ್ಯಾಭ್ಯಾಸ, ಊಟದ ವ್ಯವಸ್ಥೆ, ಹಾಸ್ಟೆಲ್ ಎಲ್ಲ ಫೆಸಿಲಿಟೀಸ್ ಕೂಡ MS Ramaiah ಕುಟುಂಬದವ್ರು ಮಾಡ್ಕೊಟ್ಟಿದ್ದಾರೆ. ಸೊ ಹಾಗಾಗಿ ಮಕ್ಕಳ ಭವಿಷ್ಯ ಇವತ್ತು ನಮ್ಗೆ ಬಹಳ ಪ್ರಮುಖ. ಮಕ್ಕಳ ಭವಿಷ್ಯ ಒಂದಿರ್ಬೇಕು, ಮತ್ತೆ ಜನಾಂಗದಲ್ಲಿ ಒಗ್ಗಟ್ಟು ಕೂಡ ಇರ್ಬೇಕು. ನಮ್ಗೆ ಸಿಗುವಂತ ಸೌಲಭ್ಯಗಳು ಸರ್ಕಾರದಲ್ಲಿ ಸಿಗಬೇಕು. ಬಲಿಜಿಗರಂದ್ರೆ ಬಹಳ ಆದಿ ಕಾಲದಿಂದಲೂ ಕೂಡ ಬಲಿಜ ಕೃಷ್ಣದೇವರಾಯ, ನಮ್ಮ ನಾಡ ದೊರೆ ಏನು ಕೃಷ್ಣದೇವರಾಯ ವಂಶಸ್ಥರು ನಾವು. ಸೊ ಹಾಗಾಗಿ ಈ ಕಮ್ಯುನಿಟಿಗೆ ಒಂದು ಶಕ್ತಿ ಬೇಕು ಅಂತ ಹೇಳಿ ನಾನು ಬಯಸ್ತಾ ಇದ್ದೀನಿ.
ಪರಿಚಯ ಮಾಡ್ಬಿಡಿ.
ನಾನು ಪದ್ಮಾವತಿ ಅಂತ ಸರ್, ಎಕ್ಸ್ ಮೇಯರು, ಈಗ ಕರ್ನಾಟಕ ಸ್ಟೇಟ್ ಮಹಿಳಾ ಅಭಿವೃದ್ಧಿ ನಿಗಮದ ಅಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೀನಿ.
ಶ್ರೀನಿವಾಸ ಮೂರ್ತಿ ಅಂತ. ಈ ಎಲೆಕ್ಷನ್ ಬಹಳ ಸಮರವಾಗಿ ನಡೀತಾ ಇದೆ. ಏನು ಅಂದ್ರೆ, ಒಂದು ಲಾಸ್ಟ್ ಟೈಮ್ ಎಲೆಕ್ಷನ್ ಕಷ್ಟ ಬಿದ್ದವ್ರಿಗೆ ಮೆಂಬರ್ಶಿಪ್ ಕೊಡದೆ ಅವ್ರ ಮನೆತನಕ್ಕೆ ಮಾತ್ರ ಕೊಟ್ಕೊಂಡು ಬಹಳ ಒಳಗೆ ಆಡಳಿತ ಮಂಡಳಿ ಬಹಳ ದುರಾಡಳಿತ ಮಾಡಿದ್ದಾರೆ. ಅದನ್ನ ಖಂಡಿಸಿ ನಾವು ಈ ಸತಿ ಸರಿಯಾದವ್ರಿಗೆ ಮತ ಹಾಕೋಣ ಅಂತ ಬಂದಿದ್ದೀವಿ. ಲಾಸ್ಟ್ ಟೈಮು ಯಾರಿಗೂ ಏನು ಮಾಡಿಲ್ಲ ಅವರು. ಅವ್ರ ಮನೆಯವ್ರಿಗೆ, ಅವ್ರು ಬೇಕಾದವ್ರಿಗೆಲ್ಲ ಮಾಡಿದ್ದಾರೆ ಅಷ್ಟೇ. ಈ ತರ ಮಾಡ್ತಾರೆ ಅಂತ ನಾವೆಲ್ಲ ಖಂಡನೀಯ ಮಾಡಿ ಈಗ ನಾವು ಊರುಗಳಿಂದೆಲ್ಲ ಬಂದು ಮಾಡ್ತಾ ಇದ್ದೀವಿ. ಈ ಸರಿ ಮುಂದಕ್ಕೆ ಈ ತರ ಮುಂದುವರ್ಸಿದ್ರೆ ನಾವ್ ಯಾರು ಇದನ್ನ ಖಂಡಿಸೋದಿಲ್ಲ. ಅದಕ್ಕೆ ಸರಳವಾಗಿ ಖಂಡಿಸ್ಕೊಂಡು ಹೋಗ್ಬೇಕು ಅಂತ ವಿನಂತಿ ನಮ್ಗೆ ಅಷ್ಟೇ.
ಸರ್, ಮುಂದೆ ಬರುವಂತ ಚುನಾಯಿತ ಅಧ್ಯಕ್ಷರುಗಳಿಗೆ ಯಾವ ರೀತಿ ಸಲಹೆ ಕೊಡ್ತೀರಾ?
ಕಾನೂನು ಪ್ರಕಾರ ಮಾಡ್ಬೇಕು ಅವರು. ಸ್ವಾರ್ಥ ಇರಬಾರ್ದು. ಮನೆತನ, ಅಣ್ಣ ತಮ್ಮ, ಅಕ್ಕ ತಂಗಿ ಇದು ನಮ್ಮ ಜನ ಅಂದ್ಬಿಟ್ಟು ಮೆಂಬರ್ಶಿಪ್ ಕೊಡಬಾರ್ದು. ಪ್ರತಿಯೊಬ್ಬರಿಗೂ ಕೊಡ್ಬೇಕು. ಪ್ರತಿಯೊಬ್ಬ ಒಬ್ಬ ರೈತನೂ ಕೆಲಸ ಮಾಡ್ತಾನೆ, ಪ್ರತಿಯೊಂದು ಊರಲ್ಲೂ ಕೆಲಸ ಮಾಡ್ತಾ ಇದ್ದಾರೆ, ಬಡವ ಬಲ್ಲಿಗ ಎಲ್ಲರೂ ಕೆಲಸ ಮಾಡ್ತಾ ಇದ್ದಾರೆ. ಪ್ರತಿಯೊಬ್ಬರಿಗೂ ನಾವು ಕೊಡ್ಬೇಕು. ಅದೇ ಮುಂದೆ ಬರೋವರೆಗೆ ಇದೊಂದು ಹಿತವಚನ ಇದು. ಯಾಕೆಂದ್ರೆ ಇದು ಮಾಡೋದ್ರಿಂದ ಇಷ್ಟು ದೊಡ್ಡದಾಗಿ ನಡೀತಾ ಇರೋದು.
ಲಾಸ್ಟ್ ಟೈಮ್ ದುರಾಡಳಿತ ಮಂಡಳಿ, ಆ ಮಂಡಳಿನೇ ಸರಿಗಿಲ್ಲ. ಅದ್ರ ಹೆಸರು ಗೋಲ್ಮಾಲ್ ಮಂಡಳಿ ಅಂತ. ಆ ಪ್ರೆಸಿಡೆಂಟ್ ಸರಿಗಿಲ್ಲ, ಯಾರು ಸರಿಗಿಲ್ಲ. ಅದಕ್ಕೆ ಈ ಸತಿ ಈಗ ದೊಡ್ಡವರು ಯಾರೋ ನಿಂತ್ಕೊಂಡು ಆ ತರ ಆಗುಗಳು ಆಗದಂಗೆ ಒಳ್ಳೇದ್ ಮಾಡಿದ್ರೆ ಎಲ್ರಿಗೂ ಒಳ್ಳೇದಾಗುತ್ತೆ. ಅದಕ್ಕೆ
ಅಧ್ಯಕ್ಷರೇ, ಚುನಾವಣಾ ಆಯೋಗ ಚುನಾವಣೆ ನಡೆಸ್ತಾ ಇದೆ. ಹಿರಿಯ ಸಿಟಿಸನ್ಸ್ ಗೆ ವ್ಯವಸ್ಥೆ ಕಲ್ಪನೆ ಮಾಡಿಲ್ಲ. ಬಹಳ ಜಾಗ ಚಿಕ್ಕದು, ಸ್ವಚ್ಛ ಜಾಗದಲ್ಲಿ ನಡೆಸಿದ್ರೆ ಅನುಕೂಲ ಆಗಲ್ವಾ?
ಹೌದು, ಅದು ಏನು ಮುಂಬರುವ ದಿನಗಳಲ್ಲಿ ಮಾಡ್ತಾ ಇದ್ದಾರೆ ಅದು. ಈಗ ಮೆಂಬರ್ಶಿಪ್ ಮಾಡಿದ್ರೆ ತಾನೆ, ಮೆಂಬರ್ಶಿಪ್ ಬೇಕಾದವ್ರು ತಗೊಂತಾ ಇದ್ರೆ ಅದು ಈ ತರ ಬೆಳೆಯೋದಿಲ್ಲ. ಸಂಸ್ಥೆ ಬೆಳಿಬೇಕು ಅಂದ್ರೆ ಪ್ರತಿಯೊಬ್ಬರು ಬರಬೇಕು. ಒಬ್ಬ ರೈತನೂ ಬರಬೇಕು, ಬಡಬಲ್ಲಿಗ ಬರಬೇಕು, ಕಾರ್ಮಿಕನೂ ಬರಬೇಕು. ನಮ್ ಜನಾಂಗದಲ್ಲಿ ಹಿಂದುಳಿದ ವರ್ಗ ಜಾಸ್ತಿ, ನಾವು ಮಾರ್ಕೆಟಿಂಗ್ ಜಾಸ್ತಿ, ವ್ಯಾಪಾರಸ್ಥರು ಜಾಸ್ತಿ. ನಾವು ಪ್ರತಿಯೊಬ್ಬನು ಹೋಗಿ ಮನೆ ಮನೆಗೂ ನಾವು ಮೆಂಬರ್ಶಿಪ್ ಮಾಡಿದೀವಿ. ಅವ್ರಿಗೆಲ್ಲ ಮೆಂಬರ್ಶಿಪ್ ಕೊಟ್ಟಿಲ್ಲ ಅವರು. ಅಂತ ಅವ್ರಿಗೆಲ್ಲ ಕೊಡ್ಬೇಕು. ಇವರು ಬೇಕಾದವ್ರು ಕೊಟ್ಕೊಂಡ್ಬಿಟ್ಟು ದುರಾಡಳಿತ ಮಾಡಿದ್ರೆ ಯಾರಿಗೂ ಅದು ಇಷ್ಟ ಇಲ್ಲ ಇದು. ಅದಕ್ಕೆ ಮುಂಬರುವ ದಿನಗಳಲ್ಲಿ ಈ ತರ ಆಗಬಾರ್ದು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ.
ಸರ್, ಈ ಒಂದು ಸದಸ್ಯತ್ವ ಪಡಿಬೇಕಾದ್ರೆ ಕರ್ನಾಟಕದವರೇ ಆಗ್ಬೇಕಾ, ಇತರ ಆಂಧ್ರ, ತಮಿಳುನಾಡು ಇದ್ರೂ ಆಗುತ್ತಾ?
ಆಗ್ಬೋದು, ಆಗ್ಬೋದು, ಯಾರು ಬೇಕಾದ್ರೂ ಆಗ್ಬೋದು.
ಒಂದು ಸಮುದಾಯದ ಸದಸ್ಯತ್ವ ಯಾವ ದಾಖಲಾತಿ ಬೇಕು?
ನಮ್ಮ ಸಮುದಾಯಕ್ಕೆ ಆಧಾರ್ ಕಾರ್ಡು, ಅವ್ರ ದಾಖಲಾತಿಗಳು ಇದೆಯಲ್ಲ, ಬಲ್ಜಿಗ ಹಾಕೊಂಡು ದಾಖಲಾತಿ ಬೇಕು. ಗೌರ್ಮೆಂಟ್ ದಾಖಲಾತಿಗಳು ಏನಿದೆ ಅನ್ನೋದು ಇದ್ರೆ ಸಾಕು. ಈಗ ನಮ್ಮ ಉದಾಹರಣೆಗೆ ಮರಕೆರ, ಅಲ್ಲಿ ಬಲಿಜ ಪಲ್ಯ ಅಂತ ಇದೆ. ಎಷ್ಟು ಜನಕ್ಕೆ ಗೊತ್ತದು ನಿಮ್ಗೆ? ಆ ಬಲಿಜ ಪಲ್ಲಿಗೆ ಅವ್ರು ಹೋಗಿಲ್ಲ. ಅಲ್ಲಿ ಒಂದು ರೋಡ್ ರೋಡ್ ಇದೆ ನಮ್ ಜನ, ಅಲ್ಲಿ ಹೋಗ್ಬೇಕು. ನಾವೆಲ್ಲ ಹೋಗಿದ್ವಿ. ನನ್ನ ಮೆಂಬರ್ಶಿಪ್ 600, ನಾವು 600 ಜನ ಅವಾಗ ಶುರು ಮಾಡಿದೀವಿ. ಆಗ ಊಟ ಕೊಡ್ತಾ ಇರ್ಲಿಲ್ಲ. ನಾವು ಪೆರ್ಕಲ್ ಮುನ್ಸಾಮಪ್ಪ ಅವರು, ಇದು ಪೆರ್ಕಲ್ ಮಲ್ಲಪ್ಪ ಬ್ರದರ್ ನಾನು. ಅವಾಗ ಮನೆಯಲ್ಲಿ ಊಟ ಹಾಕ್ತಾ ಇದ್ರು, ಟೇಬಲ್ ಹಾಕಿದ್ವಿ, ಊಟಗಳು ಹಾಕಿದ್ವಿ, ಇಂಪ್ರೂವ್ ಮಾಡಿದ್ವಿ. ಆಮೇಲೆ ನಮ್ಮನ್ನೇ ಇಲ್ಲ ಅಂತಾರೆ ಇಲ್ಲಿ. ಅದೆಲ್ಲ ದುರಾಡಳಿತ ಮಾಡಬಾರ್ದು. ನಾವೆಲ್ಲ ಕಷ್ಟ ಬಿದ್ದರೆ ಹಲವನ್ನು ಮರಿಬಾರ್ದು. ನಾವೆಲ್ಲ ರೂಮ್ಗಳೆಲ್ಲ ಕಟ್ಸಿದೀವಿ, ಅದನ್ನೆಲ್ಲ ಕಿತ್ತಾಕ್ಬಿಟ್ರು. ಅವ್ರ ಹೆಸರುಗಳು ಇಲ್ಲ ಅಲ್ಲಿ. ಯಾರೋ ಬಂದ್ರು ಏನೋ ಬಂದು ಹೊಸ ನೀರು ಬಂದು ಹಳೆ ನೀರು ಹೊಟ್ಟೋಯ್ತು ಅಂತ ಅಂತಾರೆ. ಹಂಗ ಮಾಡಬಾರ್ದು. ಹಳಬನ್ನು ನೆನ್ಸ್ಕೊಬೇಕು. ಈಗ ಕೆಂಪೇಗೌಡ ಅವ್ರು ಕಟ್ಟಿದ್ದಾರೆ, ಅವ್ರ ಹೆಸರು ಯಾಕೆ ಇಡ್ತಾ ಇದೀರಾ ನೀವು? ಅವ್ರು ಮಾಡಿದಾರೆ ಅಂತಾನೆ ನೀವು ಇಟ್ಟಿರೋದು. ಅವತ್ತು ಎರಡು ಊಟ ಇಲ್ಲಿ ನಾವೆಲ್ಲ ಕೊಡ್ತಾ ಇದ್ವಿ ಇಲ್ಲಿ. ಅದನ್ನೆಲ್ಲ ನೆನ್ಸ್ಕೊಬೇಕು. ಅವರು ಒಂದು ಭಾಷಣದಲ್ಲಾರು ಹೇಳ್ಬೇಕು ಅವ್ರ ಹೆಸರು. ಏನೋ ಇವತ್ತು ಅಧಿಕಾರ ಇದೆ, ದುಡ್ಡಿದೆ ಅಂತ ಬಂದು ಮಾಡಿದ್ರೆ ದೊಡ್ಡದಲ್ಲ. ಅದಕ್ಕೆ ಈಗ ನಿಂತಿರೋರು ಎಲ್ಲರೂ ಒಳ್ಳೆಯವರೇ, ಒಳ್ಳೆ ಟೀಮ್ ನಿಂತಿದೆ. ಬಂದಿರೋರು ಈ ತರ ದುರಾಡಳಿತ ಮಾಡದೆ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ಲಿ ಅನ್ನೋದೇ ನಮ್ಮ ಆಶಯ. ಎಲ್ರಿಗೂ ನಾವು ಸಹಮತ ಕೊಡ್ತೀವಿ ಅಷ್ಟೇ, ಇನ್ನೇನಿಲ್ಲ. Thank you.
ತಮ್ಮ ಪರಿಚಯ ಸರ್.
ಹೇಳಿದ್ನಲ್ಲ, ಮೆಡಿಕಲ್ ಶ್ರೀನಿವಾಸ ಮೂರ್ತಿ ಅಂತ.